Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅದೃಷ್ಟ ದೇವತೆ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಒಂದು ಭಗವಂತ ಕೊಟ್ಟಿದ್ದಾನೆ. ಯಾವ್ದ್ಯಾವ್ದನ್ನು ಪೂಜೆ ಮಾಡೋದಲ್ಲ. ಅದೃಷ್ಟ ದೇವತೆ ಬೇರೆ, ಸಾಮಾನ್ಯ ಪೂಜೆ ಬೇರೆ, ಸಾಮಾನ್ಯ ಊಟ ಬೇರೆ, ಅದನ್ನು ತಿಳಿಸ್ಕೊಡ್ತೇನೆ. ಕೆಲವು ಊಟಗಳು ಬಂದು ಎಕ್ಸ್ಟ್ರಾಡಿನರಿ ಸ್ಟ್ರೆಂತ್, ಒಂಥರ ಮನಸ್ಸು ಉಲ್ಲಾಸ. ನಮ್ಮ ಮನೆಯಲ್ಲಿ ಹಾಲು ಒಬ್ಬಟ್ಟು ಅಂತ ಮಾಡ್ತಾರೆ. ಆ ಅದಿರ್ಬೇಕು ನನಗೆ, ಬ್ಯೂಟಿಫುಲ್. ಒಂದು ಬಟ್ಲಿಟ್ರು ಶಿವಾರ್ಪಣ ಮಸ್ತು. ಇನ್ನೊಂದು ಮಾಡ್ತಾರೆ ಹಲಸಿನಣ್ಣು, ತುಂಬ ಹಣ್ಣಾಗಿರ್ತಕ್ಕಂಥ ಹಲಸಿನಣ್ಣನ್ನು ನೈಟಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಜೇನುತುಪ್ಪ, ಕೊಬ್ಬರಿ, ಇನ್ನೊಂದು ಸ್ವಲ್ಪ ಬೆಲ್ಲ, ಆಹಾ ಪರಮಾನ್ನ ಸ್ವರೂಪ. ನನಗಿಷ್ಟ ಅದು ಥರ ಅನ್ನೋ ಥರ. ಮಾಮೂಲಿ ಹಲಸಿನಣ್ಣು ಬೇರೆ, ಇದು ಇನ್ನೊಂದು ರೀತಿ ಬೇರೆ. ಅಂದರೆ ಸಮಥಿಂಗ್ we feel power. ಕೆಲವು ವ್ಯಕ್ತಿಗಳ ಜೊತೆಲಿದ್ರೆ ನಮ್ಮೊಂಥರ ಪವರ್ ಇದ್ದಾಗೆ, ಆ ಆ ವ್ಯಕ್ತಿ ನಮ್ಮ ಜೊತೆಲಿದ್ದಾರೆ ಅನ್ನತಕ್ಕಂಥ ಒಂದು ಭಾವಾರ್ಥ ಇದೆಯಲ್ಲ, ಅದೊಂದು ಅಗಣಿತ. ನಮಗೇ ಗೊತ್ತಿಲ್ಲದೆ ಮಾಮೂಲಿ ಊಟ ಬೇರೆ, ಕೆಲವು ಊಟಗಳು ನಮಗೆ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ವೈದಿಕವಾಗಿ ಎಲ್ಲದರಲ್ಲೂ ಒಂಥರ ಚೈತನ್ಯ. ಒಂದು ರೀತಿ ಡ್ರೈ ಫ್ರೂಟ್ಸ್ ಅಂತ ಹೇಳ್ತೀರಿ ನೀವೀಗ. ಎಲ್ಲ ಫ್ರೂಟುಗಳು ಇದೆ. Dry fruits is more protein, more stamina, ವರ್ಕೌಟ್ಗೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಅನ್ನತಕ್ಕಂಥದ್ದು, ಹೌದಲ್ವಾ? ಹಾಗೆಯೇ ನಿತ್ಯ ದೇವತಾರ್ಚನೆಗಳಿಗಿಂತಲೂ ಕೆಲವು ದೇವರುಗಳ ಸೇವೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ತಂದು ಕೊಡುತ್ತದೆ. ಶರಣಾಗತಿ ಅಲ್ಲಾಗಿ ಶರಣಾಗತಿ. ಮುಖ್ಯವಾಗಿ ಮೇಷರಾಶಿ, ನೀವು ಯಾರನ್ನು ಪೂಜೆ ಮಾಡಬೇಕು ಉತ್ತರ? ಶಿವನನ್ನ. ನದಿ ತೀರದಲ್ಲಿರತಕ್ಕಂಥ ಶಿವನನ್ನ. ಕಡಗ ಪಕ್ಕದಲ್ಲಿದೆಯಲ್ವಾ, ಸಿಂಹರಾಶಿ ಪಕ್ಕದಲ್ಲಿ, ಅಂತ ಒಂದು ಕ್ಷೇತ್ರವನ್ನ ಪೂಜೆ ಮಾಡಿ ಬ್ಯೂಟಿಫುಲ್, ಒಂದು ಅದ್ಭುತ ಆಗುತ್ತೆ. ಮೇಷರಾಶಿ ಶಿವನನ್ನ ಪೂಜೆ ಮಾಡತಕ್ಕಂಥದ್ದು, ನದಿ ತೀರದ ಶಿವ.
ನೀವು ಹೋಗ್ತಾ ಇರಿ, ನೀವು ತಿಂಗಳಿಗೊಮ್ಮೆಯೋ ಮೂರು ತಿಂಗಳಿಗೊಮ್ಮೆಯೋ ಆರು ತಿಂಗಳಿಗೊಮ್ಮೆಯೋ ನಮ್ಮ ಧರ್ಮಸ್ಥಳ ಕ್ಷೇತ್ರ ಇದೆ, ನಂಜನಗೂಡು ಇದೆ, ಮುರುಡೇಶ್ವರ ಇದೆ, ಗೋಕರ್ಣ ಮುರುಡೇಶ್ವರ. ನೀವು ಹೋಗಿ ಬನ್ನಿ ಒಂದು ಆರು ತಿಂಗಳಿಗೊಮ್ಮೆ ಸ್ನಾನ ಮಾಡಿ ಅಲ್ಲೊಂದು ದರ್ಶನ ಮಾಡ್ಕೊಂಡು ಬರ್ತಕ್ಕಂಥದ್ದು ನಾವು ಉಗೇ ಉಗೇ ಮಾದೇಶ್ವರ ಅನ್ನೋ ಥರ. ನಿಮ್ಮ ಜೀವನದಲ್ಲಿ ಪವಾಡ ನಡೆದಿಲ್ಲ ಅಂದ್ರೆ ಹೇಳಿ, ಯಾಕಂದ್ರೆ ನಿಮಗೆ ಯಾವಾಗಲೂ ಒಂದು ಅಧಿಕಾರ ಸ್ಥಾನದ ಮೇಲೆ ಅಲ್ಲೊಂದು ಇರುತ್ತೆ ಮೇಷ ಲಗ್ನ. ಏಯ್ ನಾನು ಹೀಗೆ ಬದುಕಿದ್ರು ಆನೆ, ಸತ್ರು ಆನೆನೇ ನೀವು, ನೀವು ಹಾಗೇನೆ, ನೀವು ಯಾವತ್ತೂ ತಗಬಾರ್ದು. ನಿಮ್ಮ ಶಕ್ತಿ, ನಿಮ್ಮ ನಡೆನೇ ಬೇರೆ, ಅದಾಗೇ ಇರಬೇಕು. ನಮ್ಮ ಅದೃಷ್ಟ ದೇವತೆ ಮೇಷರಾಶಿಗೆ ಬ್ಯೂಟಿಫುಲ್ಲಿ ಶಿವ. ಇನ್ನು ವೃಷಭ ರಾಶಿಗೆ ಶಿವನ ಪಕ್ಕದಲ್ಲಿರತಕ್ಕಂಥ ಆ ಬುಧ, ಪರಮೋಚ್ಚ ಬುಧ ವೆಂಕಟೇಶ್ವರ, ವಿಷ್ಣು ಆಲಯ, ಗೋವಿಂದ, ಗೋವಿಂದ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಫ್ಯಾಂಟಾಸ್ಟಿಕ್ ಆಗತಕ್ಕಂಥದ್ದಾಗುತ್ತೆ. ವೃಷಭ ರಾಶಿ ಗೋವಿಂದ ಕ್ಷೇತ್ರ, ತಿರುಪತಿ, ಚಿಕ್ಕ ತಿರುಪತಿ, ಗೋವಿಂದನನ್ನ ಮನೇಲಿ ತಂದಿಟ್ಟು ಪೂಜೆ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಗೋವಿಂದ ಸಹಸ್ರನಾಮಾವಳಿ, ವಿಷ್ಣು ಸಹಸ್ರನಾಮಾವಳಿ. ನಿಮಗೆ ಯಾವಾಗಲೂ ಭೋಗ ಚಿಂತೆ, ನಾನು ಹಿಂಗೆ ಇರ್ಬೇಕು ಗುರುಗಳೇ, ನಾನು ಬ್ರ್ಯಾಂಡು ಗುರುಗಳೇ ಅನ್ನತಕ್ಕಂಥದ್ದು. ಹೌದು ಅಂತ ನೀವು ಇದನ್ನು ಮಾಡಿ. Mithuna ರಾಶಿ ಲಕ್ಷ್ಮೀ ರಂಗನಾಥ, ರಂಗನಾಥ ಆಲಯಗಳು, ಆದಿರಂಗ, ಮಧ್ಯರಂಗ, ಕೊನೆ ರಂಗ, ಅರಸೀಕೆರೆ ರಂಗ, ಮಾಗಡಿ ರಂಗ, ಎಲ್ಲೆಲ್ಲೆಲ್ಲ ರಂಗನಾಥರ ಆಲಯ ಇದೆಯೋ ಹೋಗಿ ಬನ್ನಿ. ಲಕ್ಷ್ಮೀ ಸಮೇತವಾಗಿ, ಭೂದೇವಿ ಸಮೇತವಾಗಿ. ಪದ್ಮಾವತಿ ಕ್ಷೇತ್ರ, ಲಕ್ಷ್ಮೀ ಆಲಯ, ಮಹಾಲಕ್ಷ್ಮಿ ಆಲಯ, ಮಿಥುನ ರಾಶಿ ಹೋಗಿ ಬನ್ನಿ. ಹಾಗಂದ್ರೆ ನಿಮ್ಗೆ ಅಷ್ಟಮಾಧಿಪತಿ ಶನಿ ಓಡಿಯೇ ಒಂಥರ ದಣದೇ ತಗೋಬೇಕು. ನಿಮ್ಗೆ ಯಾವಾಗಲೂ ಅದೊಂದಿರುತ್ತೆ ಅತಂತ್ರ, ಎಲ್ಲ ಕೊಟ್ಟಿದ್ದಾನೆ ಆದ್ರೂ ಅತಂತ್ರದ ಭಾವ. ನೀವು ಅದನ್ನ ಮಾಡಿ ನಿಮ್ಮ ಅದೃಷ್ಟ ದೇವತೆ ನೋಡಿ, ಲಕ್ಷ್ಮೀ ಸಹಸ್ರನಾಮ ಕೇಳಿ, ಮುತ್ತೈದೆ ಪೂಜೆ ಮಾಡಿ, ಗೋಪೂಜೆ ಮಾಡಿ, ಬ್ಯೂಟಿಫುಲ್. ನಿಮ್ಮ ಅದೃಷ್ಟ ಅಲ್ಲಿ ಕಟ್ಟಿಟ್ಟ ಬುತ್ತಿ, ಬೇಗ ಫಲ, ಬೇಗ. ಹೇಗೆ ಬಸ್ಸಲ್ಲಿ ಹೋಗೋದಕ್ಕೊಂದು ಗಮ್ಯ, ಟ್ರೈನಲ್ಲಿ ಹೋಗೋದಕ್ಕೊಂದು ಗಮ್ಯ, ಪ್ಲೇನಲ್ಲಿ ಹೋಗೋದಕ್ಕೊಂದು ಗಮ್ಯ, ಸೈಕಲಲ್ಲಿ ಹೋಗೋದಕ್ಕೊಂದು ಗಮ್ಯ, ಬಂಡಿ ಕಟ್ಕೊಂಡು ಹೋಗೋದು ಒಂದು ಗಮ್ಯ, ನಡ್ಕೊಂಡು ಹೋಗೋದು ಒಂದು ಗಮ್ಯ. ಬೇಗ ಹೋಗ್ಬೇಕು, ನಮ್ಮ ಸಿದ್ಧಿ ಪಡಿಬೇಕು ಅಂತ ಯೋಚನೆ ಮಾಡ್ತೀರಲ್ವಾ, ನೀವು ಇದನ್ನ ಬರೆದಿಟ್ಟುಕೊಳ್ಳಿ, ಒಂದು ವಿಸ್ಮಯ ನಡೆಯುತ್ತೆ. ಇನ್ನು ವಿಶೇಷವಾಗಿ ಕರ್ಕಾಟಕ ರಾಶಿ, ಸುಬ್ರಹ್ಮಣ್ಯರ ಆರಾಧನೆ, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಮ್ಮ ಅರಕಲಗೂಡು ರಾಮನಾಥೇಶ್ವರ ಸುಬ್ರಹ್ಮಣ್ಯ, ಮಂಜೇಶ್ವರ ಸುಬ್ರಹ್ಮಣ್ಯ, ನಾಗದೇವತೆಗಳು, ನಾಗಬನ ಕರ್ಕಾಟಕ ರಾಶಿ ಪೂಜೆ ಮಾಡಬೇಕು. ನಿಮ್ಮ ಅದೃಷ್ಟ ಅಲ್ಲಿದೆ, ಶಕ್ತಿಯೇ ಅದು. ಹೌದು, ಅನ್ನಪೂರ್ಣೇಶ್ವರಿ ರಾಶಿ ನೀವು ಅಂತ ನಿಮಗೆ ಪಕ್ಕದಲ್ಲಿ ಸುಬ್ರಹ್ಮಣ್ಯ ಇದ್ರೆ ಮಹಾಬಲ, ಮಹಾಬಲ ಪೂರ್ಣ. ಆ ಒಂದು ಮಕ್ಕಳ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಯಾವಾಗಲೂ ಒಂದು ತೊಳಲಾಟ ಇರೋ ನಿಮಗೆ ಕರ್ಕಾಟಕ ರಾಶಿಗೆ ಅದೊಂದು ಅದೃಷ್ಟ ದೇವತೆಯಾಗಿ ಬದಲಾಗುತ್ತೆ. ಹತ್ತಿರದಲ್ಲೇ ಸುಬ್ರಹ್ಮಣ್ಯರ ಆಲಯ ಇದೆ. ಒಂದು ಮಂಗಳವಾರ ದಿನ ಕೃತಿಕಾ ನಕ್ಷತ್ರ ಮಂಗಳವಾರ ಬಂದ್ರೆ ವಿಶೇಷ. ಆಷಾಢ ಮಾಸದಲ್ಲಿ ಕೃತಿಕಾ ನಕ್ಷತ್ರ ಮೊನ್ನೆ ಶನಿವಾರ ಬಂದಿತ್ತು. ಆಡಿ ಕೃತ್ತಿಗೆ ಅಂತ ತಮಿಳ್ನವರು ಆಚರಿಸ್ತಾರೆ. ಆಷಾಢ ಮಾಸದಲ್ಲಿ ಕೃತಿಕಾ ನಕ್ಷತ್ರ, ಅದು ಕಟ್ಟಕಡೆ ದಿನ, ಅ ಬ್ಯೂಟಿಫುಲ್ ಮ್ಯಾಜಿಕ್ ಅಂಥದ್ದೊಂದು ನೋಡಿ ನೀವು ಹೋಗಿ. ನೀವು ಕರ್ಕಾಟಕ ರಾಶಿ ಅಲ್ಲೊಂದು ಪವಾಡಗಳು ನಡೆಯತಕ್ಕಂಥದ್ದು ನೋಡಿ. ಇನ್ನು ಸಿಂಹರಾಶಿ, ಶಿವಸಾಲಿಗ್ರಾಮವನ್ನು ಪೂಜೆ ಮಾಡಬೇಕು. ಶಿವಸಾಲಿಗ್ರಾಮ, ನೀವು ಯಾವತ್ತೂ ನಿಮ್ಮ ನೋವು ಹೇಳ್ಕೊಳ್ಳಲ್ಲ. ಎಲ್ಲರೂ ನಿಮ್ಮ ಹತ್ರ ಬಂದು ನೋವು ಹೇಳೋದೆ, ಎಲ್ಲರೂ ನಿಮ್ಮ ಹತ್ರ ಹೇಳೋದು, ಎಲ್ರಿಗೂ ನೀವು ಒಂಥರ ದೊರೆ ಕೂತಿರ್ತೀರ, ಅಪ್ಪನ ಥರ. ಅಪ್ಪನ ನೋವು ಯಾರಾದ್ರೂ ನೋಡಿದ್ದೀರಾ? ನೋಡಿದ್ದೀರಾ? ಹೇಳ್ಕೊಂಡಿರೋದು ನೋಡಿದ್ದೀರಾ? ಹತ್ತಿರೋದು ನೋಡಿದ್ದೀರಾ? ಏನಾಗಿದ್ರು ಉಗಿಸ್ಕೊಂಡು ಬೈಸ್ಕೊಂಡು ತೆಗಳ್ಸ್ಕೊಂಡು ಏನಾದ್ರೂ ಸರಿ ಬಂದಿರ್ತಾರೆ. ನೀವು ಗಮನಿಸಿ ನೋಡಿ, ತಂದೆ ಹೇಳ್ಕೊಳ್ಳಲ್ಲ. ಅಂತ ತಂದೆಗೆ ಶಕ್ತಿಯೇ ಶಿವಸಾಲಿಗ್ರಾಮ, ನಂಜುಂಡೇಶ್ವರ, ಪೂರ್ಣ ಶ್ರೀಶೈಲೇಶ್ವರ, ಯಾವುದಾದರೂ ಅರುಣಾಚಲೇಶ್ವರ, ಕಾಳಹಸ್ತೇಶ್ವರ, ಈ ರೀತಿ ಶಿವಕ್ಷೇತ್ರಗಳಿಗೆ ಹೋಗಿ ಬರತಕ್ಕಂಥದ್ದು. ವಾಯುಲಿಂಗ ಇರಬಹುದು, ಅಗ್ನಿಲಿಂಗ ಇರಬಹುದು, ಜಲಲಿಂಗ ಇರಬಹುದು, ಆಕಾಶಲಿಂಗ ಇರಬಹುದು. ಅದೊಂದು ಅನಂತ. ದಕ್ಷಿಣಾಮೂರ್ತಿಯ ಪೂಜೆ ಆಲಯಗಳಿದ್ದರೆ ಇನ್ನಷ್ಟು ವಿಶೇಷ. ದಕ್ಷಿಣಾಮೂರ್ತಿ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ, ಮಂತ್ರಾಲಯ ಮಹಾ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ. ಯಾಕಂದ್ರೆ ಗುರು ನಿಮಗೆ ಅಷ್ಟಮಾಧಿಪತಿ, ನಿಮ್ಮವರೇ ನಿಮಗ್ ಚೂರಿ, ನಿಮ್ಮನ್ನು ಬಳಸ್ಕೊಂಡೇ ನಿಮ್ಮನ್ನು ಕೆಳಗಡೆ ಬಿಟ್ಟಿರ್ತಕ್ಕಂಥದ್ದು. ಸೊ ಸಿಂಹರಾಶಿ ದತ್ತಪೀಠ, ಶ್ರೀಧರ ಸ್ವಾಮಿಗಳ ಪೀಠ, ಸಿದ್ಧಾರೂಢರ ಪೀಠ, ಎಲ್ಲರನ್ನೂ ನೋಡ್ತೀರಿ, ನಿಮಗೆ ಯಾರೂ ಇಲ್ಲ. ಸಿಂಹರಾಶಿ ಅದೆಷ್ಟು ಬಾರಿ ಬಾಧೆ ಬಿದ್ದಿದ್ದೀರಿ ಹೇಳಿ. ಕುಟುಂಬದ ವಿಚಾರ, ಮಕ್ಕಳ ವಿಚಾರ, ಯಜಮಾನರ ವಿಚಾರ, ಯಜಮಾನಿ ವಿಚಾರದಲ್ಲೇ ನೋವಾಗಿದೆಯಾ ಇಲ್ವಾ ಹೇಳ್ಬಿಡಿ, ಇದನ್ನ ಮಾಡಿ. ಇನ್ನು ಕನ್ಯಾ ರಾಶಿ, ನೀವು ಪೂಜೆ ಮಾಡಬೇಕಾಗಿರತಕ್ಕಂಥದ್ದು ಬಹು ವಿಶೇಷವಾಗಿ ಹನುಮೋಪಾಸನ. ಪಂಚಮುಖಿ ಹನುಮ, ಉತ್ತರಾಭಿಮುಖ ಹನುಮ, ಬಾಳೆಗೊನೆ ಹನುಮ, ಹ್ಮ್ ಮುತ್ತತ್ತಿರಾಯ, ಯಂತ್ರೋದ್ಧಾರಕ ಹನುಮ, ಇಂಥ ಕ್ಷೇತ್ರಗಳಿಗೆ ಹೋಗಿ. ಯಾಕಂದ್ರೆ ನಿಮ್ಗೆ ಯಾವಾಗ್ಲೂ ಭಯಗಳು, ಏನಿದ್ದರೂ ಭಯಗಳಲ್ಲಿ ಬದುಕೋ ಏಕೈಕ ರಾಶಿ ಕನ್ಯಾ ರಾಶಿ. ನಾಳೆಗೇನು ಆಗ್ಬಿಟ್ರು ಗುರುಗಳೇ, ಆಗ್ಬಿಟ್ರು, ನಿಮ್ಗೇನೂ ಆಗಲ್ಲ. ಆದ್ರೂ ನಿಮ್ ಭಯಗಳು ಸುತ್ತಮುತ್ತಲಿರೋರ್ನೆಲ್ಲ ಭಯ ಇಡಿಸ್ಬಿಡ್ತೀರಿ. ನೀವು ಭಯ ಪಡೋದಲ್ದೆ ಪಕ್ಕದಲ್ಲಿರೋ ನೋಡೋದು ಹಂಗೆ, ಇದು ಹಂಗೆ, ಅದು ಹಿಂಗೆ ಎಲ್ಲ ಇದೆ. ಹೌದೋ ಅಲ್ವೋ ಹೇಳಿ. ಕನ್ಯಾ ರಾಶಿಯವ್ರಿಗೆ ದೇವ್ರೇನು ಕೊಟ್ಟಿಲ್ಲ ಹೇಳಿ. ಅಂದವಾಗಿರುವವರೆಲ್ಲ ಆನಂದವಾಗಿರೋಲ್ಲ ಅಂತ ಹೇಳ್ತಿರ್ತೀನಲ್ವಾ, ನೀವೇ ಅದು. ನಿಮ್ಮ ಅಂದವೇ ನಿಮ್ಗೆಲ್ಲ ಕಳ್ಕೊಬಿಟ್ರೆ ಇದು ಹಿಂಗಾಗ್ಬಿಟ್ರೆ ಮಗ ಹೊರಗಡೆ ಹೋದ್ರು ಭಯ, ಮಗ ಮನೇಲಿದ್ರು ಭಯ, ಯಜಮಾನರು ಹೊರಗಡೆ ಹೋದ್ರು ಭಯ, ಕೆಲ್ಸ ಇದ್ರು ಭಯ, ಕೆಲ್ಸ ಇಲ್ಲ ಅಂದ್ರು ಭಯ, ಹೆಂಡತಿ ಹೊರಗಡೆ ಹೋದ್ರು ಭಯ. ಈ ರೀತಿ ಸ್ವಲ್ಪ ಇದ್ದರೂ ಭಯ, ಇಲ್ಲದಿದ್ದರೂ ಭಯ. ಅದಕ್ಕೆ ಆ ಭಯವನ್ನ ದೂರ ಮಾಡಲು ಹನುಮೋಪಾಸನ. ದಕ್ಷಿಣಾಭಿಮುಖ ಇರ್ಬೋದು, ಪಶ್ಚಿಮಾಭಿಮುಖ ಇರ್ಬೋದು, ಉತ್ತರಾಭಿಮುಖ ಇರ್ಬೋದು. ಹನುಮೋಪಾಸನೆ ಮಾಡತಕ್ಕಂಥದ್ದು ನೀವು ಮಾಡಿ ನೋಡಿ, ನಿಮ್ಮ ಅದೃಷ್ಟ ದೇವತೆ ಕಟ್ಟಿಟ್ಟ ಬುತ್ತಿ ನಿಶ್ಚಿತ. ನಿಮ್ಮ ಅರ್ಧಂತರ ಭಯಗಳು ಹೋಗುತ್ತೆ, ಆ ದುಗುಡಗಳು ದೂರ ಹೋಗ್ತಕ್ಕಂಥದ್ದಾಗುತ್ತೆ. ಒಂಥರ ಈಸಿಯಾಗಿ ಈ ಗಾಡಿಗೆ ಕಟ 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 ಸದ್ದು ಆಯಿಲ್ ಹಾಕ್ತಿದ್ದಾಗೆ ಸ್ಮೂತಾಗಿ ಹೋಗುತ್ತಲ್ವಾ, ಹಾಗೆ ತಳ್ಳು ತಳ್ಳು ಐಸ ಅನ್ನೋದು ನಿಮಗೆಲ್ರಿಗೂ ಈ ಮೇಷ ಇರ್ಬೋದು, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ ಆ ರಾಶಿಯವ್ರಿಗೆ ಹೇಳ್ಕೊಟ್ಟಿದ್ದಾನೆ. ನಿಮ್ಮ ಅದೃಷ್ಟ ದೇವತೆ ನೀವು ಪೂಜೆ ಮಾಡಿದ್ರೆ. ನನಗೂ ಒಂದಿದೆ, ನಾನು ಮಾಡ್ಕೋತೇನೆ, ಇದೆ. ಅದ್ಯಾವುದು? ನಂದು ಕೂಡ ತುಲಾ ಅಲ್ವಾ, ಸ್ವಾತಿ ನಕ್ಷತ್ರ ಅಲ್ವಾ. ಹ್ಮ್ ತಿಳಿಸೋಣ. ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ ಅಂತ ಕಾಯ್ತಿರ್ತೇನೆ. ನಮ್ಮ ಕಾರ್ಯಕ್ರಮ ಮೆಚ್ಚುಗೆ ಆಗಿರ್ತಕ್ಕಂಥವ್ರು ಆದಷ್ಟು ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ.
ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.